ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಅಂಗವಾಗಿ ನಾಡಿನ ಸಮಸ್ತ ಜನತೆಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನು ದೇಶದಾದ್ಯಂತ ಆಚರಿಸಲಾಗುತ್ತಿದೆ. ಇದರ ಕುರಿತು ಬಿಜೆಪಿ ಮುಖಂಡ ಯಲ್ಲಪ್ಪ ಸವಣೂರರವರು ಸಮಸ್ತ ನಾಡಿನ ಜನತೆಗೆ ಶುಭಾಶಯಗಳನ್ನು ಕೋರಿದ್ದಾರೆ. ಹಾಗೂ ಹಜರತ್ ಟಿಪ್ಪು ಸುಲ್ತಾನ ಯುವ ಸಂಘದ ಅಧ್ಯಕ್ಷರಾದ ಹಬೀಬ್ ಗುರಾಣಿ ಅವರು ಮಾತನಾಡಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ನಾಡಿನ ಸಮಸ್ತ ಜನತೆಗೆ ಎಪ್ಪತ್ತೆಂಟನೇ ಸ್ವಾತಂತ್ರ್ಯದ ಆರ್ಥಿಕ ಶುಭಾಶಯಗಳು ಕೋರಿದ್ದಾರೆ.
ಏನು ಆಗಸ್ಟ್ ಹದಿನೈದು ರಂದು ಸ್ವತಂತ್ರ ದಿನಾಚರಣೆ ಆಚರಣೆ ಮಾಡುವ ಸಲುವಾಗಿ ನಾವು ಎಲ್ಲರೂ ವಿಜೃಂಭಣೆಯಿಂದ ಈ ಸ್ವತಂತ್ರ ದಿನಾಚರಣೆ ಆಚರಣೆದ ಒಂದು ದೊಡ್ಡ ಹಬ್ಬವನ್ನು ಮಾಡುತ್ತೇವೆ. ಆದರೂ ಇನ್ನೂ ನಮ್ಗೆ ಸ್ವತಂತ್ರ ಕೆಲವು ಮಂದಿಗೆ ಬಡವ್ರ ಬಡವರಾಗಿ ಉಳಿದ್ಬಿಟ್ಟಾರೆ, ಸ್ವತಂತ್ರ ಸಿಗ್ಲಾರ್ದಂಗೆ ಆಗಿಬಿಟ್ಟೈತಿ ಅವ್ರಿಗೆ. ಅದು ಇನ್ನೂ ನಮ್ಮ ಸ್ವತಂತ್ರ ಸಿಗುವಂಗೆ ಆಗ್ಬೇಕಂದ್ರೆ ನಮ್ಮೆಲ್ಲರದು ಆಸೆ ಐತಿ. ಸಾವ್ಕಾರ ಸಾವ್ಕಾರ ದೊಡ್ಡ ಫ್ಯಾಮಿಲಿ ದೊಡ್ಡ ಫ್ಯಾಮಿಲಿ ರಾಜಕಾರಣಿ ಒಳಗೆ ಅವ್ರವ್ರ ಅವ್ರವ್ರ ಮಕ್ಕಳಿಗೆ ಅವ್ರವ್ರ ರಾಜಕಾರಣಿ ಮಾಡ್ಕೊಂತ ಹೊಂಟ್ರೆ ಅದು ಮತ್ತು ಬಡವ್ರಿಗೆ ಮತ್ತು ಮಧ್ಯಮ ಜನಾಂಗಕ್ಕೆ ಯಾವುದೇ ಥರದ್ದು ಅನುಕೂಲ ಮಾಡಿಕೊಡ್ತಾ ಇಲ್ಲ ಅನ್ನೋದು ಇದು ಕಂಡು ಬರ್ತೈತಿ ರಾಜಕಾರಣಿ ಒಳಗೆ. ಖರೆ ಅಂದ್ರೆ ಸ್ವತಂತ್ರ ದಿನಾಚರಣೆ ಮಾಡ್ಬೇಕಾದ್ರೆ ಇವತ್ತು ಅವ್ರೇನು ದೊಡ್ಡ ಮನಸ್ಸು ಮಾಡ್ತಾರೆ ರಾಜಕಾರಣಿಗಳು, ಅವಾಗ ಇದು ಸ್ವತಂತ್ರ ಸಿಗ್ತೈತೆ ಅನ್ನೋ ಹಂಗೆ ಅನ್ನಿಸ್ತಾ ಇದೆ. ಆದರೂ ಇದು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ಏನು ನಾವು ಆಚರಣೆ ಮಾಡತ್ತೋ ಸಮಸ್ತ ನಾಡಿನ ಜನತೆಗೆ ಎಪ್ಪತ್ತೆಂಟನೆಯ ಸ್ವತಂತ್ರ ದಿನಾಚರಣೆ ಅಂಗವಾಗಿ ಎಲ್ಲರಿಗೆ ಆರ್ಥಿಕ ಶುಭಾಶಯಗಳನ್ನು ನಾವು ಸಲ್ಲಿಸ್ತಾ ಇದ್ದೇವೆ. ಇದು ನಮ್ಮ ಇಡೀ ನಮ್ಮ ನಾಗರಿಕರಿಗೆ ಒಂದು ದೊಡ್ಡ ಹಬ್ಬನೇ ಐತಿ. ಈ ಹಬ್ಬದ ಒಂದು ನಾವು ವಿಜೃಂಭಣೆಯಿಂದ ದೊಡ್ಡ ಪ್ರಮಾಣದಾಗ ಮಾಡ್ತೇವೆ, ಈ ಸಲನೂ ಮಾಡ್ತೇವೆ ಅಂತೇಳಿ ನಾ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಶ್ರೀ ಹಜರತ್ ಟಿಪ್ಪು ಸುಲ್ತಾನ್ ಯುವ ಕಮಿಟಿ ಅಧ್ಯಕ್ಷರು ಮಾತಾಡೋದು ಹಬೀಬುಲ್ಲಾ ಖಾನ್ ಗೊರಾನಿ ಅವರು. ನಾವು ಎಪ್ಪತ್ತೆಂಟನೇ ಸ್ವತಂತ್ರ ದಿನಾಚರಣೆ ನಾವು ಎಪ್ಪ Doctor A P J Abdul Kalam ಸ್ಮರಣಾರ್ಥವಾಗಿ ಕವಾಲಿ ಕಾರ್ಯಕ್ರಮ ಹಾಗೂ ಪ್ರತಿಭಾವಂತ ವಿದ್ಯಾರ್ಥಿ ಮಕ್ಕಳಿಗೆ ನೂರು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡೆವು. ನಾವು ಪ್ರತಿ ನಾವು ನಮ್ಮ ಸಂಸ್ಥಾ ಹಾಗೆ ಒಂದು ಹತ್ತು ವರ್ಷ ಆಯ್ತು. ಅವತ್ತಿನಿಂದ ಮತ್ತು ಇವನ್ ಮಟ್ಟ ನಮ್ಮ ದೇವರು ಎಲ್ಲಿ ಮಟ್ಟ ನಮ್ಗೆ ಶಕ್ತಿ ಕೊಡ್ತಾನೋ ನಾವು ಈ ಕಾರ್ಯಕ್ರಮ ಮಾಡ್ಕೊಂಬರ್ತೇವೆ. ಈ ನೂರು ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಎಲ್ಲ ಶಾಲೆ ಸ್ಕೂಲ್ ಮಕ್ಕಳಿಗೆ ಹೋಗಿ ನಾವು ಇನ್ವಿಟೇಷನ್ ಕೊಟ್ಟು ಯಾವ್ಯಾವ ಶಾಲಿನಿಂದ ಯಾವ ಹೆಚ್ಚಿಗೆ ಮಾರ್ಕ್ಸ್ ತೊಗೊಂಡಲ್ಲ ಅವ್ರಿಗೆ ಆ ದಿವಸ ನಮ್ಮ ಧಾರವಾಡ ಜಿಲ್ಲಾ ಉಸ್ತುವಾರಿ ಮಂತ್ರಿ ಕಡೆಯಿಂದ ಸನ್ಮಾನ ಮಾಡಿಸಿ ಅವ್ರು ನಮ್ಮ ಕಮಿಟಿ ವತಿಯಿಂದ ನಾ ಸವಿ ನೆನಪಿನ ಕಾಣಿಕೆ ಪ್ರಶಸ್ತಿ ಪತ್ರನ ವಿತರಣೆ ಹಾಗೂ ಕವಾಲಿ ಕಾರ್ಯಕ್ರಮ ಕವಾಲಿ ಕಾರ್ಯಕ್ರಮ ಎಲ್ಲರೂ ಕವಾಲಿ ಎಲ್ಲರೂ ಕಾ ಮಾಡ್ತಾರೋ. ನಮ್ಮ ಇದು ಪ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆಗೆ ಹೋಗಿ ನಾವು ಸ್ಪೆಷಲ್ವಾಗಿ ನಾವು ಕವಾಲಿ ಕಾರ್ಯಕ್ರಮ ಇಟ್ಕೊಂಡೇವು. ನಮ್ಮ ಈ ಕವಾಲಿ ಕಾರ್ಯಕ್ರಮಕ್ಕೆ ನಮ್ಮ ಕರ್ನಾಟಕ ಉರ್ದು ಅಕಾಡೆಮಿ ಹಾಗೂ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ ಜಿಲ್ಲಾ ಉಸ್ತುವಾರಿ ಮಂತ್ರಿ, ನಮ್ಮ ಈ ಭಾಗದ ಶಾಸಕರಾದ ಅರವಿಂದ್ ಬೆಲ್ಲದವರು, ನಮ್ಮ ಇದು ಈ ವಾರ್ಡಿಂದ ಕಾರ್ಪೊರೇಟರ್ ಶಂಭು ಸಾಲ್ಮನಿ ಅವರು, ಮತ್ತು ಈ ವಾರ್ಡಿಂದ ಬಾ ಕಾರ್ಪೊರೇಟರ್ ಮೆಂಬರಾದ ಸುರೇಶ್ ಬೇಂದ್ರೆ ಅವರು, ಮತ್ತು ಅನೇಕ ನಮ್ಮ ಕಾರ್ಪೊರೇಟರ್ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಮತ್ತು ನಮ್ಮ ಹುಡಾ ಅಧ್ಯಕ್ಷ ಶಾಕೀರ್ ಸಂಧಿ ಅವರು, ಮತ್ತು ನಮ್ಮ ಗಂಡ ಬಿ ಜೆ ಪಿ ಮುಖಂಡರು, ನಮ್ಮ ಕಾಂಗ್ರೆಸ್ ಮುಖಂಡರು, ನಾವೆಲ್ಲರಿಗೆ ಕರ್ಕೊಂಡು ಈ ಸಿದ ಮಾರ್ಕೆಟ್ ಎಲ್ಲ ಸ ಎಲ್ಲ ವ್ಯಾಪಾರಸ್ಥರಿಗೆ ಕರ್ಕೊಂಡು ಟೆಂಪೋ ಸ್ಟ್ಯಾಂಡ್ ಹಾಗೂ ನಮ್ಮ ಆಟೋ ಸ್ಟ್ಯಾಂಡರ್ ಆಗಲಿ ಎಲ್ಲ ಸೇರಿ ಕುಂತು ನಾವು ಇದು ಇದು ಮಾಡ್ತೀವಿ. ಇದು ನಾಳಿನ ಜನತೆಗೆ ಎಪ್ಪತ್ತೆಂಟನೇ ಶುಭ ಆರ್ಥಿಕ ಶುಭಾಶಯಗಳಿಂದ ನಾನು ಹೇಳಿ ಬಯಸ್ತೇನೆ.